ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ಹಿರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನು ನಮ್ಮನ್ನು ಪ್ರೀತಿಸುವಾತನೂ ಆಗಿರುವಂಥ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದಿಸುತ್ತೇನೆ. ಮತ್ತೊಂದು ದಿನ ನನ್ನೊಟ್ಟಿಗೆ ಸೇರಿ ದೇವರ ವಾಕ್ಯಗಳನ್ನು ಧ್ಯಾನ ಮಾಡಿ ಪ್ರಾರ್ಥನೆ ಮಾಡುವುದಕ್ಕಾಗಿ ನೀವು ಬಂದಿದ್ದೀರಾ. ಹಾಗೆ ನಾನು ನಂಬ್ತೇನೆ ನೀವೆಲ್ಲರೂ ಚೆನ್ನಾಗಿದ್ದೀರೆಂದು. ಪ್ರಿಯ ದೇವಜನವೇ, ದೇವರ ವಾಕ್ಯದಲ್ಲಿ ಅನೇಕ ಸಂದರ್ಭಗಳಲ್ಲಿ ಹೆದರಬೇಡ ಎಂಬ ಪದವು ಬಂದಿದ್ದರೂ ಕೂಡ ಆ ಸಂದರ್ಭವನ್ನು ನಾವು ಗಮನಿಸುವಾಗ ಒಂದೊಂದು ಸಾರಿ ಹೆದರಬೇಡ ಎಂದು ಹೇಳುವುದು ಬೇರೆಯ ಬೇರೆಯ ಸನ್ನಿವೇಶ ಆಗಿರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಕತ್ತಲೆಗೂ, ಶತ್ರುಗಳಿಗೂ, ಭವಿಷ್ಯಕ್ಕೂ, ಆರೋಗ್ಯಕ್ಕೂ, ನಂಬಿಕೆಗೂ ಈ ರೀತಿಯಾದ ಪರಿಸ್ಥಿತಿಗಳಲ್ಲಿ ಹೆದರಬೇಡ ಎಂಬ ದೇವರ ಸಾಂತ್ವನದ ಧೈರ್ಯದ ಮಾತು ಬರುತ್ತದೆ. ಕೆಲವು ಸಾರಿ ನಾವು ಮಾತನಾಡದೇ ಇರುವುದು ತುಂಬ ಒಳ್ಳೆಯದು. ಹಾಗೆಯೇ ಕೆಲವು ಸಂದರ್ಭಗಳಲ್ಲಿ ಸುಮ್ಮನೆ ಇರೋದು ಕೂಡ ಒಳ್ಳೆಯದಲ್ಲ, ಮಾತನಾಡಬೇಕಾಗುತ್ತದೆ. ಯಾಕೆಂದರೆ ಅಧಿಕಾರಿಗಳ ಮುಂದೆ ಹೋಗುವಾಗ, ಅನ್ಯ ಜನಗಳ ಮುಂದೆ ಹೋಗುವಾಗ, ನಮ್ಮ ಶತ್ರುಗಳ ಮುಂದೆ ಹೋಗುವಾಗ ಸುಮ್ಮನಿದ್ದರೆ ಅದು ಕೆಲವು ಸಾರಿ ಬಲಹೀನತೆ ಆಗಿಬಿಡುತ್ತದೆ. ದೇವರ ವಾಕ್ಯ ಈ ದಿನ ನಿಮಗೂ ನನಗೂ ಹೇಳುವುದೇನೆಂದರೆ, ಹೆದರಬೇಡ, ನೀನು ಮಾತಾಡುತ್ತಲೇ ಇರು ಎಂದು ಪೌಲ ಭಕ್ತನಿಗೆ ಹೇಳಿಕೊಟ್ಟ ಹಾಗೆ ನಮಗೂ ಕೂಡ ಹೇಳಿಕೊಡುತ್ತದೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಅಪೋಸ್ತಲರ ಕೃತ್ಯಗಳು ಹದಿನೆಂಟನೇ ಅಧ್ಯಾಯ ಒಂಬತ್ತು ಮತ್ತು ಹತ್ತನೆಯ ವಚನ. ಕರ್ತನು ರಾತ್ರಿ ಕಾಲದಲ್ಲಿ ಪೌಲನಿಗೆ ದರ್ಶನ ಕೊಟ್ಟು, ನೀನು ಹೆದರಬೇಡ, ಸುಮ್ಮನಿರದೆ ಮಾತಾಡುತ್ತಲೇ ಇರು, ನಾನೇ ನಿನ್ನೊಂದಿಗಿದ್ದೇನೆ, ಯಾರೂ ನಿನ್ನ ಮೇಲೆ ಬಿದ್ದು ಕೇಡು ಮಾಡುವುದಿಲ್ಲ. ಆಮೇನ್, ಹಾಲೆಲೂಯ. ಇದೇನಿದು ಪಾಸ್ಟ್ರೇ, ಸುಮ್ಮನೆ ಇರಬೇಡ, ಮಾತಾಡ್ತಾನೆ ಇರು ಅಂತ ಹೇಳ್ತಾ ಇದೆಯಾ? ಮೊದಲೇ ನಮ್ಮ ಮನೆಯಲ್ಲಿ ಹೇಳದೆ ಕೇಳದೇನೆ ಬಾಯಿ ಸುಮ್ಮನೆ ಇರೋದಿಲ್ಲ, ಇನ್ನೂ ಮಾತಾಡ್ತಾನೆ ಇರಬೇಕಾ ಅಂತ ಹೇಳಿದರೆ ಇದು ಆ ಸಂದರ್ಭ ಅಲ್ಲ. ನಿಜಾನೇ, ನಾವು ಯಾವಾಗಲೂ ಮಾತಾಡಿಕೊಳ್ಳುತ್ತಾ ಇರುತ್ತೇವೆ. ಏನಂದರೆ, ಮಾತು ಬೆಳ್ಳಿ ಆದರೆ ಮೌನ ಬಂಗಾರ ಅಂತೆ. ಅಂದರೆ ಮೌನವಾಗಿರುವುದು ಬಂಗಾರಕ್ಕೆ ಸಮ, ಮಾತು ಬೆಳ್ಳಿಗೆ ಸಮ. ಅಂದರೆ ಮಾತಾಡಿದ್ರೆ ನಮ್ಮ ಮಾತಿನ ಬೆಲೆ ಕಡಿಮೆ ಆಗುತ್ತೆ. ಆದರೆ ನಾವು ನೋಡುತ್ತಾ ಇದ್ದೇವೆ, ಮೌನವಾಗಿರುವುದು ಬಂಗಾರಕ್ಕೆ ಸಮವಾಗಿರುವುದು, ಅಂದರೆ ಅದಕ್ಕೆ ಬೆಲೆ ಇದೆ. ಆದರೆ ಇವತ್ತಿನ ಈ ವಾಕ್ಯದಲ್ಲಿ ದೇವರಾತ್ಮನು ನಮಗೆ ಹೇಳುತ್ತಿರುವುದೇನೆಂದರೆ, ಹೆದರಬೇಡ, ನೀನು ಮಾತಾಡ್ತಾನೆ ಇರು.
ಯಾಕೆ? ನಾನೇ ನಿನ್ನ ಜೊತೆಯಲ್ಲಿದ್ದೀನಿ, ಯಾರೂ ನಿನಗೆ ಕೇಡು ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಷ್ಟಕ್ಕೂ ದೇವರಾತ್ಮನು ಇಲ್ಲವೇ ಕರ್ತನು ಪೌಲನಿಗೆ ತಿಳಿಯಪಡಿಸಿದಂಥ ಯಾವ ವಿಷಯ ಮಾತಾಡ್ತಾನೆ ಇರು ಅಂತ ಹೇಳಿದರು. ಏನು, ಪಕ್ಕದ ಮನೆಯಲ್ಲಿ ಎದುರಿಗಿರೋರು, ಜೊತೆಗೆ ಕೆಲಸ ಮಾಡುವಂಥವರು, ಅವರು ನಿಮ್ಮನ್ನು ಬಾಧಿಸುವಾಗ ನೀವು ಹೆದರದೆ ನೀವು ಮಾತಾಡ್ತಾನೇ ಇರಬೇಕಾ? ಆ ರೀತಿ ದೇವರ ವಾಕ್ಯ ಹೇಳುತ್ತಾ, ನಿಮ್ಮ ಶತ್ರುಗಳ ಮುಂದೆ ಗುಣಗುಟ್ತಾ ಇರು, ಅವ್ರ ವಿರೋಧವಾಗಿ ಬಹಿಷ್ಕಾರ ಆಗ್ತಾ ಇರು, ಶಾಪ ಆಗ್ತಾ ಇರು, ಅವ್ರ ವಿರೋಧವಾಗಿ ಮಾತಾಡ್ತಾನೆ ಇರು, ನಾನು ನಿನ್ನ ಜೊತೆಯಲ್ಲಿದ್ದೀನಿ, ಬೈತಾ ಇರು ಅಂತ ದೇವರ ವಾಕ್ಯ ಹೇಳಿಕೊಡುತ್ತಾ ಇಲ್ಲ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯ ಸಂದರ್ಭಕ್ಕೆ ತಕ್ಕಂತೆ ಯಾರಿಗೆ ಭಯಪಡಬೇಡ ಎಂದು ಹೇಳುತ್ತಾ ಇದೆ, ಯಾಕೆ ಹೆದರಬೇಡ ಅಂತ ಹೇಳ್ತಾ ಇದೆ, ಯಾವಾಗ ದೇವರು ನಿನ್ನೊಂದಿಗೆ ನಾನಿದ್ದೇನೆ ಎಂದು ಹೇಳುತ್ತಾನೆ, ಇದೆಲ್ಲವನ್ನು ನಾವು ಗಮನಿಸಬೇಕಾಗಿದೆ. ಪೌಲ ಭಕ್ತನು ಕೊರಿಂಥ ಸಭೆಗೆ ಹೋಗಿ ಯೇಸು ಕ್ರಿಸ್ತನೇ ಸತ್ಯದೇವರು, ಯೇಸು ಕ್ರಿಸ್ತನೇ ಸೃಷ್ಟಿಕರ್ತನು, ಯೇಸು ಕ್ರಿಸ್ತನನ್ನು ನಂಬಬೇಕು ಎಂದು ಹೇಳುವಂಥ ವಿಚಾರವನ್ನು ಕರ್ತನು ಪೌಲನಿಗೆ ಹೇಳ್ತಾನೆ. ಆ ವಿಚಾರಗಳು ನೀನು ಸುಮ್ಮನೆ ಇರಬೇಡ, ನೀನು ಪ್ರಚುರಪಡಿಸು, ಪ್ರಸಿದ್ಧಿಪಡಿಸು, ಅವರಿಗೆ ಪ್ರಚಾರ ಮಾಡು ಎಂದು ಹೇಳುತ್ತಾ ಇದ್ದಾರೆ. ಶತ್ರುಗಳನ್ನು ಬೈಯೋದು, ಪರರ ಮುಂದೆ ಗುಣುಗುಟ್ಟೋದು, ಬೇರೊಬ್ಬರ ಮೇಲೆ ಶಾಪ ಹಾಕೋದಲ್ಲ ನಾವು ಮಾತಾಡ್ತಾನೆ ಇರಬಾರ್ದು. ದೇವರು ನಾನಿದ್ದೀನಿ, ನೀನೇನು ಬೇಕಾದರೂ ಮಾಡು ಎಂದು ದೇವರು ಹೇಳೋದಿಲ್ಲ. ದೇವರು ಅನ್ಯಾಯಸ್ಥನಲ್ಲ. ಅನ್ಯರೇ ಆಗಿರಲಿ, ಶತ್ರುಗಳೇ ಆಗಿರಲಿ, ದೇವರಿಗೆ ನ್ಯಾಯ ಅನ್ನೋದೊಂದಿದೆ. ನಾವು ದೇವರ ಮಕ್ಕಳು, ನಾನು ಚರ್ಚ್ಗೆ ಹೋಗ್ತೀನಿ, ನಾನು ಪಾಸ್ಟ್ರು ಅಂದಿದ್ದಕ್ಕೆ ಅನ್ಯಾಯವಾದ ಕೃತ್ಯಗಳಿಗೆ ದೇವರು ಬಂದು ನಮಗೆ ಸಪೋರ್ಟು ಮಾಡೋದಿಲ್ಲ. ಅದಕ್ಕೆ ಪೌಲ ಭಕ್ತನಿಗೆ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇರುವಂಥ ಮಾತೇನೆಂದರೆ, ನೀನಂತೂ ಮಾತಾಡುತ್ತಾ ಸುಮ್ಮನಿರದೆ ಮಾತಾಡುತ್ತಲೇ ಇರು. ಏನು? ಶುಭವರ್ತಮಾನವನ್ನ, ಸುವಾರ್ತೆಯನ್ನ, ಕರ್ತನ ಕುರಿತು, ರಕ್ಷಣೆಯ ಕುರಿತು, ಪಾಪ ಪಶ್ಚಾತ್ತಾಪದ ಕುರಿತು ಕೊರಿಂಥ ಸಭೆಯವರಿಗೆ ನೀನು ಮಾತಾಡ್ತಾನೆ ಇರು, ಸುಮ್ಮನಿರಬೇಡ ಅಂತ ಟೈಮಲ್ಲಿ ನಾನು ನಿನ್ನ ಜೊತೆಯಲ್ಲಿ ಇರ್ತೇನೆ. ಇವತ್ತು ದೇವರು ಹೇಳುವುದು ಸತ್ಯ, ಹೆದರಬೇಡ, ನಾನೇ ನಿನ್ನೊಂದಿಗೆ ಇರುತ್ತೇನೆ ಎಂದು ಹೇಳುವುದು ಸತ್ಯನೇ. ನಮಗೆ ಯಾವಾಗಲೂ ಇಷ್ಟವಾಗಿರುವ ವಾಕ್ಯ ಯೆಶಾಯ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ ಎಂದು ಹೇಳುವಂಥ ಮಾತು. ಆದರೆ ಇಲ್ಲಿ ಸಂದರ್ಭಕ್ಕೆ ಬಂದಾಗ ದೇವರು ಅಂದರೆ ಕರ್ತನು ಪೌಲನಿಗೆ ಹೇಳುತ್ತಾ ಇದ್ದಾನೆ, ಸಮಯ ವ್ಯರ್ಥ ಮಾಡಬೇಡ, ಅಧೈರ್ಯ ಪಡಬೇಡ, ಸಂದರ್ಭವನ್ನು ಬಂದ ಅವಕಾಶವನ್ನು ಅಲ್ಲಗಳೆಯಬೇಡ, ಅದನ್ನು ವ್ಯರ್ಥ ಮಾಡಿಕೊಳ್ಳಬೇಡ, ನೀನು ಮಾತಾಡ್ತಾನೆ ಇರು, ನೀನು ಮಾಡೋ ಕೆಲಸ ನೀನು ಮಾಡು, ಪ್ರತಿಫಲ ನಾನು ಕೊಡುತ್ತೇನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಲೆಲೂಯ.
ನನ್ನ ಪ್ರಿಯ ದೇವಜನವೇ, ಕೆಲವು ಸಂದರ್ಭಗಳಲ್ಲಿ ಅಪನಂಬಿಕೆ ನಮ್ಮ ಧೈರ್ಯವನ್ನು ಕಡಿಮೆ ಮಾಡುತ್ತದೆ, ನಂಬಿಕೆ ನಮ್ಮ ಧೈರ್ಯವನ್ನು ಹೆಚ್ಚಿಸುತ್ತದೆ. ನಿಮಗೆಲ್ಲ ಗೊತ್ತಿದೆ, ಪೇತ್ರನು ಯೇಸು ಕ್ರಿಸ್ತನನ್ನು ಹಿಡಿದುಕೊಡಲ್ಪಟ್ಟಂಥ ಸಂದರ್ಭದಲ್ಲಿ ಬಹಳ ಭಯ ಹಿಡಿದವನಾಗಿದ್ದನು. ಅದರ ಅರ್ಥ ಏನು ಗೊತ್ತಾ? ಅಪನಂಬಿಕೆ ಅವನ ಹೃದಯದಲ್ಲಿ ಇದ್ದದ್ದರಿಂದ ಯೇಸು ಯಾರು, ಯೇಸು ಕ್ರಿಸ್ತನ ಬಗ್ಗೆ ಏನು, ಯಾಕೆ ಏನಾಗುತ್ತೆ ಅನ್ನುವಂಥದ್ದು ತಿಳಿಯದೇ ಇರುವಂಥ ಪೇತ್ರ ಭಕ್ತನು ಖಂಡಿತವಾಗಿಯೂ ಯೇಸು ಸ್ವಾಮಿ ಮೇಲೆ ಅಪನಂಬಿಕೆ ಇಟ್ಟ ಕಾರಣ ಭಯಪಟ್ಟನು. ಅವರು ಕೇಳಿದಂಥ ಪ್ರಶ್ನೆಗಳಿಗೆ ಯೇಸು ನನಗೆ ಯಾರೂ ಗೊತ್ತಿಲ್ಲ ಅಂತ ಮೂರು ಸಾರಿ ಅಲ್ಲಗಳೆದನು. ಆಗ ಕೋಳಿ ಕೂಗಿತು ಎಂದು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನನ್ನ ಪ್ರಿಯ ದೇವಜನವೇ, ದೇವರು ಯಾವ ಯಾಕೆ ನಿಮಗೂ ನನಗೆ ಈ ವಿಚಾರಗಳನ್ನು ತಿಳಿಯಪಡಿಸ್ತಾ ಇದ್ದಾನೆ? ಕೆಲವರು ನೋಡಿರಿ, ಯಾವ ಸಂದರ್ಭದಲ್ಲಿಯೂ ಅವಕಾಶಗಳನ್ನು ಸದ್ವಿನಿಯೋಗ ಮಾಡಿಕೊಳ್ಳಲ್ಲ. ಕೆಲವರು ನನ್ನ ಬಳಿಯಲ್ಲಿ ಈ ರೀತಿಯಾಗಿ ಕಮೆಂಟ್ ಮಾಡಿ ನನಗೆ ಒಬ್ಬ ಸಹೋದರನು ಕಳಿಸಿದ್ದಾನೆ, ನೋಡಿ ಇಂಥ ಪಾಸ್ಟ್ರು ಕ್ಯಾರಲ್ಸ್ ಬಗ್ಗೆ, ಕ್ರಿಸ್ಮಸ್ ಬಗ್ಗೆ ಮಾತಾಡಿದ್ದಾರೆ, ಅದನ್ನು ಸ್ವಲ್ಪ ನೀವು ನೋಡಿ ಪಾಸ್ಟ್ರೆ, ನೀವು ತಿಳಿಕೊಳ್ಳ್ರಿ ಪಾಸ್ಟ್ರೆ ಅಂತ ನನಗೆ ಕಳಿಸಿದ್ರು. ನಾನು ಹೇಳೋದೇನೆಂದರೆ, ನಿಜಾನೇ ನಾವು ನಂಬುವುದು ಬೈಬಲ್ ವಾಕ್ಯಾನುಸಾರವಾಗಿಯೇ. ಅದನ್ನು ಬಿಟ್ಟು ನಾವು ಪದ್ಧತಿಗಳಿಗೂ ಹಬ್ಬಗಳಿಗೂ ಆಚರಣೆಗಳಿಗೂ ನಾನು ಖಂಡಿತ ಪ್ರಾಮುಖ್ಯತೆ ಕೊಡುವುದಿಲ್ಲ. ಆದರೆ ನಾನು ಹೇಳುವಂಥ ವಿಚಾರ ಏನೆಂದರೆ, ಕನಿಷ್ಠ ಪಕ್ಷ ಲೋಕವೆಲ್ಲ ಈ ದಿನವನ್ನು ಹಬ್ಬವೆಂದು, ಕ್ರಿಸ್ಮಸ್ ಎಂದು ಆಚರಣೆ ಮಾಡುವಾಗ ಕನಿಷ್ಠ ನಾನು ಇದೇ ದಿನಗಳಲ್ಲಿ ಮಾಡ್ರಿ, ಹೀಗೆ ಮಾಡ್ರಿ ಅಂತ ಹೇಳಲ್ಲ, ಕನಿಷ್ಠ ಈ ದಿನಗಳನ್ನು ಕೂಡ ಸದ್ವಿನಿಯೋಗ ಮಾಡಿಕೊಳ್ಳದೆ ಮತ್ತೆ ಸುಮ್ಮನೆ ಬೇರೊಬ್ಬರನ್ನ ದೂಷಣೆ ಮಾಡುವಂಥ ಪಾಸ್ಟರ್ಗಳಿಗೆ, ವಿಶ್ವಾಸಿಗಳಿಗೆ ನಾನು ಹೇಳೋದೇನೆಂದರೆ, ಕನಿಷ್ಠ ಈಗಲಾದರೂ ಧೈರ್ಯದಿಂದ ಸುಮ್ಮನಿರದೆ ಮಾತಾಡ್ತಾ ಇರ್ರಿ. ಕ್ರಿಸ್ಮಸ್ ಎಂದು ಒಂದು ವೇಳೆ ಯಾವಾಗ ಕ್ರಿಸ್ಮಸ್ ಆಯಿತೋ, ಯಾವ ಡೇಟ್ ಆಯಿತೋ, ಮಾಡಬೇಕಾ ಮಾಡಬಾರ್ದಾ ಇದೆಲ್ಲ ಪಕ್ಕಕ್ಕಿಟ್ಟು ಇದೇ ಅವಕಾಶ ಅಲ್ವಾ ಸುವಾರ್ತೆ ಸಾರ್ಲಿಕ್ಕೂ, ಜನರತ್ರ ಯೇಸು ಕ್ರಿಸ್ತನ ಬಗ್ಗೆ ಹೇಳಲಿಕ್ಕೂ ಅಂತ ಹೇಳಿ ಸುಮ್ಮನಿರದೆ ಮಾತಾಡ್ತಾನೆ ಇದ್ದರೆ ತಪ್ಪೇನಿದೆ? ತಪ್ಪೇನಿದೆ? ಓ ಪಾಸ್ಟ್ರೇ, ಮಿಕ್ಕಿದ ದಿನಗಳಲ್ಲಿ ಯಾಕೆ ಸುವಾರ್ತೆ ಸಾರಬಾರ್ದು? ನಾನು ಕೇಳೋದೇನೆಂದರೆ, ನಾವು ವರ್ಷದ ಪೂರ್ತಿ ಸುವಾರ್ತೆ ಸಾರ್ತಾ ಇದ್ದೇವೆ, ವಾಕ್ಯಗಳನ್ನು ಹಂಚ್ತಾ ಇದ್ದೇವೆ. ಆದರೂ ಈ ಸಂದರ್ಭಗಳಲ್ಲಿ ಇನ್ನೂ ಹೆಚ್ಚಿಗೆ ಮಾಡಬೇಕು ಅನ್ನುವಂಥ ತಾಪತ್ರಯ ನಮಗಿದೆಯಲ್ವಾ? ಯಾಕೆಂದರೆ ಇದು ಸರ್ಕಾರಗಳಿಂದ ನಮಗೆ ಕೊಡಲ್ಪಟ್ಟಂಥ ಅವಕಾಶ. ಈ ಸಂದರ್ಭಗಳಲ್ಲಿ ಲೋಕಕ್ಕೆ ಗೊತ್ತು, ಇವರು ಹಬ್ಬ ಮಾಡ್ತಾರೆ, ಇವರು ಆಚೆ ಹೋಗ್ತಾರೆ, ಹಾಡಾಡ್ತಾರೆ, ವಾಕ್ಯ ಹೇಳ್ತಾರೆ ಅಂತ. ಇದನ್ನು ಯಾಕೆ ನಾವು ಸದ್ವಿನಿಯೋಗ ಮಾಡಿಕೊಳ್ಳಬಾರದು?
ನಾವು ಅದಕ್ಕೆ ನಾನು ಹೇಳೋದು, ದೇವರ ವಾಕ್ಯ ನನಗೆ ಆಲೋಚನೆ ಮಾ ಕೊಡ್ತಾ ಇತ್ತು. ಕನಿಷ್ಠ ಈ ದಿನಗಳಲ್ಲಿ ಸುಮ್ಮನೆ ಇರದೆ ಹೋಗಿ ಸಂಧಿಸಿರಿ, ಮನೆಗಳನ್ನು ಸಂಧಿಸಿರಿ, ಜನರನ್ನು ಸಂಧಿಸಿರಿ, ಅನ್ಯರನ್ನು ಸಂಧಿಸಿರಿ, ಸ್ನೇಹಿತರನ್ನು ಸಂಧಿಸಿರಿ, ಬೀದಿ ಬದಿಗಳಲ್ಲಿರುವ ಭಿಕ್ಷುಕರನ್ನು ಸಂಧಿಸಿರಿ, ಆಶ್ರಮಗಳಲ್ಲಿಯೂ ಸೆರೆಮನೆಗಳಲ್ಲಿ ಇರುವಂಥವ್ರನ್ನ ಸಂಧಿಸಿರಿ. ಆದರೆ ಕ್ರಿಸ್ಮಸ್ ಬಂದಾಗ ಕೆಲವರು ಅವರು ಮಾಡೋ ತಪ್ಪು, ಇವ್ರು ಮಾಡೋ ತಪ್ಪು, ಇದು ತಪ್ಪು, ಅದು ತಪ್ಪು ಅಂತ ಇರ್ತಾರೆ ಹೊರತು ಅದು ಬರೀ ಕ್ರಿಸ್ಮಸ್ ಟೈಮಲ್ಲಿ ಆಚೆ ಬರ್ತಾರೆ, ಮಿಕ್ಕಿ ಟೈಮಲ್ಲಿ ಎಲ್ಲಿರ್ತಾರೋ ಕೂಡ ಗೊತ್ತಿರಲ್ಲ. ನನಗೆ ಇವತ್ತು ಈ ವಾಕ್ಯ ಓದ್ತಾ ಇದ್ದಾಗ ಅನಿಸ್ತು, ದೇವರಾತ್ಮನು ಹೇಳಿದ್ದೇನೆಂದರೆ, ನೀನಂತೂ ಹೆದರಬೇಡ, ಸುಮ್ಮನಿರದೆ ನೀನು ಮಾತಾಡ್ತಾನೆ ಇರು. ವರ್ಷ ಪೂರ್ತಿ ನಾವು ಕ್ರಿಸ್ತನ ಜನನವನ್ನು ಮಾತಾಡ್ತೇವೆ, ಈಗಲೂ ಮಾತಾಡ್ತೇವೆ. ವರ್ಷ ಪೂರ್ತಿ ಕ್ರಿಸ್ತನ ಮರಣವನ್ನು ಮಾತಾಡ್ತೇವೆ, ಈಗಲೂ ಮಾತಾಡ್ತೇವೆ. ಆದರೆ ಇದೊಂದು ಸಂದರ್ಭ, ಭಯಪಡದೆ ಜನರೊಟ್ಟಿಗೆ ಸಾಕ್ಷಿಯಾಗಿ ಇರಲಿಕ್ಕಾಗಿ. ಪೇತ್ರನು ಯಾವ ರೀತಿಯಾಗಿ ಸಾಕ್ಷಿಯಾದನು ಎಂಬುದನ್ನು ಅಪೊಸ್ತಲರ ಕೃತ್ಯಗಳು ನಾಲ್ಕನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಪೇತ್ರನು ಪವಿತ್ರಾತ್ಮ ಭರಿತನಾಗಿ ಅವರಿಗೆ, ಜನರ ಅಧಿಕಾರಿಗಳೇ, ಹಿರಿಯರೇ ಎಂದು ಹೇಳಿ, ಅದರ ಹನ್ನೆರಡನೇ ವಾಕ್ಯದಲ್ಲಿ, ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ ಎಂದು ಹೇಳಿದನು. ಒಂದು ಸಾರಿ ಭಯಪಡುತ್ತಿದ್ದಂಥ ಈ ಪೇತ್ರನು, ಯೇಸುವು ಯಾರೋ ನನಗೆ ತಿಳಿಯದು ಎಂದು ಭಯಪಡುತ್ತಿದ್ದಂಥ ಈ ಪೇತ್ರನು, ಅಧಿಕಾರಿಗಳೇ, ಅಲ್ಲಿ ಹೇಳುತ್ತಾ ಇದೆ ಹಿರಿಯರೇ ಎಂದು ಹೇಳಿ ಏನೆಲ್ಲ ವಿಚಾರಗಳನ್ನು ಹೇಳಿದ ನಂತರ ಬಹಳ ಸ್ಪಷ್ಟವಾಗಿ ಅವರಿಗೆ ಕೇಳಿಸುವ ಹಾಗೆ, ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಬೇರೆ ಯಾವ ಹೆಸರಿನಿಂದಲೂ ರಕ್ಷಣೆಯಾಗುವುದಿಲ್ಲ ಎಂದು ಹೇಳಿದರು. ನನ್ನ ಪ್ರಿಯರೇ, ನೀವು ಇದುವರೆಗೂ ಭಯಪಟ್ಟವರಾಗಿರಬಹುದು. ಜನರ ಮುಂದೆ, ಸ್ಟೇಜ್ಗಳ ಮೇಲೆ, ಅಧಿಕಾರಿಗಳ ಮುಂದೆ, ಶತ್ರುಗಳ ಮುಂದೆ ಬಾಯಿ ತೆಗೆದು ಮಾತಾಡಲಿಕ್ಕೆ ನೀವು ಹಿಂಜರಿದಿರ್ಬೋದು. ಆದರೆ ನೀವು ನಾನು ಪವಿತ್ರಾತ್ಮ ಭರಿತರಾದರೆ ನಿಮ್ಮ ಅತ್ತೆಗೂ ಆದರೆ ಜಗಳ ಮಾಡಿ ಅಂತ ಹೇಳ್ತಾ ಇಲ್ಲ, ನಿಮ್ಮ ಸೊಸೆಗೂ ಬೇರ್ಪಡಿಸಿರಿ ಅಂತ ಹೇಳ್ತಾ ಇಲ್ಲ, ನಿಮ್ಮ ಸೇವಕರಿಗೂ ಆಲೋಚನೆ ಹೇಳ್ರಿ ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಪವಿತ್ರಾತ್ಮ ಭರಿತರಾಗಿರುವಾಗ ಭಯಪಡುವುದಿಲ್ಲ, ಬದಲಾಗಿ ಧೈರ್ಯವಾಗಿ ಮಾತನಾಡಲಿಕ್ಕೆ ಪ್ರಾರಂಭಿಸುತ್ತೀರಿ. ದೇವರಾತ್ಮನು ನಮಗೆ ಕೊಡಲ್ಪಟ್ಟಿರುವಂಥದ್ದು ಭಯಪಡುವುದಕ್ಕೆ ಹೇಡಿತನದ ಆತ್ಮವಲ್ಲ, ನೀತಿ, ನ್ಯಾಯ, ಒಳ್ಳೆಯತನ, ದೈವಿಕತೆ, ಬೈಬಲ್ ಪ್ರಕಾರವಾಗಿ ಇರುವಂಥ ಕೃತ್ಯಗಳನ್ನು ನಾವು ಬಹಳ ಸ್ಪಷ್ಟವಾಗಿ ನಾವು ಹೇಳಬೇಕು.
ಬಹಳ ಸ್ಪಷ್ಟವಾಗಿ ಹೇಳಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಾವು ಪದ್ಧತಿಗಳಿಗೆ, ಸಂಸ್ಕಾರಗಳಿಗೆ, ಮನುಷ್ಯ ಕಲ್ಪಿತ ರೀತಿ ನೀತಿಗಳಿಗೆ ನಾವು ಪ್ರಾಮುಖ್ಯತೆ ಕೊಡುವುದಿಲ್ಲ. ಆದರೆ ಅವಕಾಶ ಇದ್ದಾಗ ಅದನ್ನು ಯಾಕೆ ಸದ್ವಿನಿಯೋಗ ಮಾಡಿಕೊಳ್ಳಬಾರದು? ಪೇತ್ರನು ಅದನ್ನು ಸದ್ವಿನಿಯೋಗ ಮಾಡಿಕೊಂಡು ಅವನು ಏನು ಮಾಡಿದ ಗೊತ್ತಾ? ಅನೇಕ ಜನರ ಮುಂದೆ ಯೇಸುವಿನ ನಾಮವನ್ನು ಪ್ರಭಾವಪಡಿಸಿದನು, ಮಹಿಮೆ ಪಡಿಸಿದನು, ಅವರ ಕುರಿತಾಗಿ ಸಾಕ್ಷಿಯನ್ನು ಕೊಟ್ಟನು. ಅವರ ಅಧಿಕಾರಿಗಳೆಲ್ಲ ಅವರವರೇ ಮಾತಾಡಿಕೊಂಡು ಬಂದು ಒಂದನ್ನು ಹೇಳುತ್ತಾರೆ, ಪೇತ್ರನು ಇನ್ನು ಮುಂದೆ ಆ ಹೆಸರನ್ನು ಎತ್ತಬಾರದು, ಆ ಹೆಸರನ್ನು ಉಪಯೋಗಿಸಿಕೊಳ್ಳಬಾರದು ಎಂದು ಹೇಳಿ ಏನು ಮಾಡ್ತಾರೆ, ಅವನಿಗೆ ವಾರ್ನಿಂಗನ್ನು ಕೊಡ್ತಾರೆ. ನಾವು ನೋಡುತ್ತಾ ಇದ್ದೇವೆ ಅಪೊಸ್ತಲರ ಕೃತ್ಯಗಳು ಅದರ ನಾಲ್ಕನೇ ಅಧ್ಯಾಯದ ಹದಿನೆಂಟರಿಂದ ಇಪ್ಪತ್ತು ವಚನಗಳ ತನಕ ಅವರನ್ನು ಕರೆಯಿಸಿ ಆ ಯೇಸುವಿನ ಹೆಸರನ್ನು ಎತ್ತಿ ಹೇಗೂ ಮಾತಾಡಬಾರದು, ಉಪದೇಶ ಮಾಡಲೂಬಾರದು ಎಂದು ಅವರಿಗೆ ಖಂಡಿತವಾಗಿ ಅಪ್ಪಣೆ ಕೊಟ್ಟರು. ಅದಕ್ಕೆ ಪೇತ್ರ ಯೋಹಾನರು ಅವರಿಗೆ, ದೇವರ ಮಾತನ್ನು ಕೇಳುವುದಕ್ಕಿಂತಲೂ ನಿಮ್ಮ ಮಾತನ್ನು ಕೇಳುವುದು ದೇವರ ಮುಂದೆ ನ್ಯಾಯವೋ ಏನೋ, ನೀವೇ ತೀರ್ಪು ಮಾಡಿಕೊಳ್ಳಿರಿ. ನಾವಂತೂ ಕಂಡು ಕೇಳಿದ್ದನ್ನು ಹೇಳದೇ ಇರಲಾರೆವು ಎಂದು ಉತ್ತರ ಕೊಟ್ಟರು. ಕೆಲವರು ಏನಂದುಕೊಳ್ಳುತ್ತಿದ್ದಾರೆಂದರೆ, ಯಾಕೆ ಕ್ಯಾರಲ್ ಸಿಂಗಿಂಗ್ ಮಾಡ್ತೀರಾ, ಯಾಕೆ ಮನೆ ಮನೆಗೆ ಹೋಗ್ತೀರಾ, ಯಾಕೆ ವಿಶ್ವಾಸಿಗಳ ಮನೆಗೆ ಹೋಗ್ತೀರಾ ಅಂತೀರಾ. ನಾನು ಹೇಳ್ತೇನೆ, ವಿಶ್ವಾಸಿಗಳ ಮನೆಗೂ ಹೋಗುತ್ತೇವೆ, ಅವಿಶ್ವಾಸಿಗಳ ಮನೆಗೂ ಹೋಗುತ್ತೇವೆ. ಅವಕಾಶವನ್ನು ಚೆಲ್ಲುವುದಿಲ್ಲ, ಅವಕಾಶವನ್ನು ಸದ್ವಿನಿಯೋಗ ಮಾಡಿಕೊಳ್ಳುತ್ತೇವೆ. ಅಲ್ಲಿ ಹೋಗಿ ಹಾಡಾಡ್ತೇವೆ, ವಾಕ್ಯ ಹೇಳುತ್ತೇವೆ, ಪ್ರಾರ್ಥನೆ ಮಾಡಿ ಬರುತ್ತೇವೆ. ನಾವಂತೂ ಕ್ಯಾರಲ್ ಸಿಂಗಿಂಗ್ ಮಾಡಿದ್ದೀವಿ, ತಿನ್ನೋಕ್ಕೋಗಿಲ್ಲ, ಕಾಣಿಕೆಗೆ ಕೈ ಚಾಚುವುದಿಲ್ಲ, ನಾವು ಆಡಂಬರಕ್ಕೂ ಪದ್ಧತಿಗೂ ಹೋಗಲ್ಲ. ಈಗಲಾದರೂ ನಾವು ಸ್ಲಮ್ಮುಗಳಿಗೆ, ಈಗಲಾದರೂ ನಾವು ಹಳ್ಳಿಗಳಿಗೆ, ಈಗಲಾದರೂ ನಾವು ಪಟ್ಟಣದ ಮನೆಗಳಿಗೆ ಹೋಗದೆ ಹೋದರೆ ಉಳಿದ ದಿನಗಳಲ್ಲಿ ನಮಗೆ ಅವಕಾಶಗಳನ್ನೇ ಕೊಡುವುದಿಲ್ಲವೇ? ಈಗಲಾದರೂ ನಾವು ಹೋಗಿ ಹಾಡಿ ಆ ದೇವರು ಹುಟ್ಟಿದ್ದಾನೆಂದು ಶುಭ ಸಂದೇಶವನ್ನು ಸಾರುವುದರಲ್ಲಿ ತಪ್ಪೇನಿದೆ ರೀ? ಆದರೆ ಕೆಲವರು ಇವರು ಕ್ಯಾರಲ್ ಸಿಂಗಿಂಗ್ ಮಾಡ್ತಾರೆ, ಪದ್ಧತಿ ಮಾಡ್ತಾರೆ, ಕ್ರಿಸ್ಮಸ್ ಮಾಡ್ತಾರೆ, ಪ್ರೋಗ್ರಾಮ್ಸ್ ಮಾಡ್ತಾರೆ. ಮೊದಲು ಬೊಗಳೋ ನಾಯಿ ಕಚ್ಚೋದಿಲ್ಲ ಅನ್ನುವುದನ್ನು ತಿಳ್ಕೊಳ್ಬೇಕು. ಕೆಲವರು ಸುಮ್ಮನೆ ಕ್ರಿಸ್ಮಸ್ಸಲ್ಲಿ ಎದ್ದು ಬರ್ತಾರೆ, ಉಳಿದ ದಿನಗಳಲ್ಲಿ ಎಲ್ಲಿ ಹೋಗ್ತಾರೆ ಗೊತ್ತಾಗಲ್ಲ. ದೇವರೇ ಇದೇನಪ್ಪ, ಯಾಕೆ ಇದನ್ನಂತ ಯೋಚನೆ ಮಾಡ್ತಾ ಇದ್ದಾಗ ಈ ದಿನ ದೇವರಾತ್ಮ ನನಗೆ ಈ ವಾಕ್ಯಗಳ ಮೂಲಕವಾಗಿ ಆಲೋಚನೆ ಕೊಟ್ಟಿದ್ದು, ಅವ್ರು ಏನಾದರೂ ಅಂದುಕೊಳ್ಳಿ, ನೀನಂತೂ ಸುಮ್ಮನೆ ಇರಬೇಡ.
ಹೆದರಬೇಡ, ಭಯಪಡಬೇಡ, ನೀನು ಹೋಗಿ ಸಾರ್ತಾ ಇರು. ನಾವೇನು ಸಾರ್ತಾ ಇದ್ದೀವಿ? ಬಿಸ್ನೆಸ್ ಸಾರ್ತಾ ಇದ್ದೀವಾ? ಇಲ್ಲ ಹೋಗಿ ನನ್ನ ಬಗ್ಗೆ ಹೇಳ್ಕೊಳ್ತಾ ಇದ್ದೀರಾ? ಇಲ್ಲ. ನಮಗಾಗಿ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ನಿಮ್ಮ ಪಾಪಗಳ ಪರಿಹಾರಾರ್ಥವಾಗಿ ಆತನು ಮಾನವಧಾರಿಯಾಗಿ ಬಂದಿದ್ದಾನೆ. ಎರಡು ಸಾವಿರ ವರ್ಷಗಳಿಂದ ಆತನು ಬಂದಿದ್ದಾನೆ. ಈಗಲಾದರೂ ರಕ್ಷಣೆಯ ಮಾರ್ಗಕ್ಕೆ ಬರ್ರಿ ಎಂದು ಹೇಳುವಾಗ ಇನ್ನೂ ಈಗಲೂ ವಿರೋಧ ಮಾಡ್ತಾರೆ. ಆದರೆ ಕೆಲವರು ಇದು ಕ್ರಿಸ್ಮಸ್ ಟೈಮ್ ಅಪ್ಪ, ಅವರ ಹಬ್ಬದ ಟೈಮು, ಅವರೇನೋ ಮಾಡ್ಕೊಂಡ್ಲಿ ಬಿಡು ಅಂತ ಬಿಡ್ತಾರೆ. ಈಗಲಾದರೂ ನಾವು ಕೆಲವು ಮನೆಗಳಿಗೆ, ಕೆಲವು ಜನರಿಗೆ ಮುಟ್ಟಿಸದೆ ಹೋದರೆ ಇನ್ಯಾವಾಗ ನಾವು ಮುಟ್ಟಿಸ್ತೇವೆ? ಯಾವಾಗ ಮುಟ್ಟಿಸ್ತೇವೆ? ಅದಕ್ಕೆ ಪೇತ್ರನು ಹೇಳ್ತಾನೆ, ನಾವಂತೂ ನಿಲ್ಲಿಸಲ್ಲ. ಅಲ್ಲಿ ಹೇಳ್ತದೆ, ನಾವಂತೂ ಕಂಡು ಕೇಳಿದ್ದನ್ನು ಹೇಳದೆ ಇರಲಾರೆವು. ಕುರುಬರು ತಾವು ಕಂಡದ್ದು, ತಾವು ಹೀಗೆ ಕೇಳಿಸಿಕೊಂಡದ್ದನ್ನು ಅವರು ಹುಡುಕಲೇ ಆರಂಭಿಸಿದರು. ಪಂಡಿತರು ಹುಡುಕಲಾರಂಭಿಸಿದರು, ಅವರು ಕಂಡುಕೊಂಡರು. ಇವತ್ತು ತಿಳಿಯದೇ ಇರುವ ಜನರು ಆಲಯಗಳಿಗೆ ಬರ್ತಾ ಇಲ್ಲ, ಪ್ರಾರ್ಥನಾ ಕೂಟಗಳಿಗೆ ಬರ್ತಾ ಇಲ್ಲ. ನಾವೇ ಇಂಥ ಸಂದರ್ಭಗಳಲ್ಲಿ ಹೋಗಿ ಅವರಿಗೆ ತಿಳಿಸುವುದರಲ್ಲಿ ತಪ್ಪೇನಿದೆ? ನೀವೇ ಹೇಳಿ, ಏನು ತಪ್ಪಿದೆ? ಆದರೆ ನೆಗೆಟಿವ್ ಟಾಕ್ಗೆ ನೀವು ಕಿವಿಗೊಡಕ್ಕೆ ಹೋಗಬೇಡಿ. ನಾವು ಪದ್ಧತಿ ಆಚರಣೆಗಳನ್ನು ಮಾಡೋದಲ್ಲ. ಕೆಲವು ಸೇವಕರು ಬಂದು ಕೂತ್ಕೊಂಡು ಬಿಟ್ಟು ನಾವು ಕ್ಯಾರಲ್ ಮಾಡಬಾರ್ದು, ನಾವು ಕ್ರಿಸ್ಮಸ್ ಮಾಡಬಾರ್ದು, ಅದು ಮಾರ್ಚಿಂದ ಅಕ್ಟೋಬರ್ವರೆಗೂ ಇರೋದು, ಅಕ್ಟೋಬರಲ್ಲಾದ್ರಲ್ಲಿ ಮಾರ್ಚ್ ಆದ್ರಿರಲಿ ಎಲ್ಲ ಜನರು ಸೇರಿ ಒಂದು ದಿವಸ ಮಾಡ್ತೀವಲ್ವಾ ಅಲ್ವಾ? ಇವತ್ತು ನಮಗೆ ವಿಂಟ್ರ್ ಇರ್ಬೋದು, ನಮಗೆ ಚಳಿಗಾಲ ಇರ್ಬೋದು, ಇನ್ನೊಂದು ದೇಶದಲ್ಲಿ ಇದಿರ್ತದೆ. ಪ್ರಪಂಚವೆಲ್ಲ ಒಂದು ದಿನವನ್ನು ನೆನೆಸಿಕೊಂಡು ಆಚರಣೆ ಅಂದರೆ ಅದನ್ನು ನೆನೆಸಿಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಆದರೆ ಕೆಲವರಿಗೆ ಅದೇ ಕೆಲಸ. ಈಗ ಇರಲಿ, ಇಲ್ಲಿ ಪೇತ್ರನ ಹೇಳ್ತಾ ಇದ್ದಾನೆ, ನಾವಂತೂ ಪೌಲನಿಗೆ ದೇವರ ವಾಕ್ಯ ಕರ್ತನೆ ಹೇಳ್ತಾ ಇದ್ದಾನೆ, ಸುಮ್ಮನೆ ಇರಬೇಡ, ಮಾತಾಡ್ತಾ ಇರು, ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ನಾನೇ ನಿನ್ನೊಂದಿಗಿದ್ದೇನೆ, ಯಾವ ಮನುಷ್ಯರು ಬಿದ್ದು ಕೇಡು ಮಾಡೋದಿಲ್ಲ. ಪೇತ್ರನಿಗೆ ಪೇತ್ರನ ಹೇಳ್ತಾ ಇದ್ದಾನೆ, ನಾವು ಯಾರ ಮಾತು ಕೇಳಬೇಕು? ಕರ್ತನ ಮಾತು ಕೇಳಬೇಕಾ, ನಿಮ್ಮ ಮಾತು ಕೇಳಬೇಕಾ? ಯಾರ ಮಾತು ಕೇಳಬೇಕು? ನಾವಂತೂ ಅದನ್ನು ಹೇಳದೆ ಇರಲ್ಲ, ನಾವೇನು ಮಾಡ್ತೀವಿ, ಇರಲಾರವೇ ಒಂದು ಉತ್ತರ ಕೊಟ್ಟರು. ಅಪೊಸ್ತಲರ ಕೃತ್ಯಗಳು ಇಪ್ಪತ್ತ ಮೂರು ಹನ್ನೊಂದರಲ್ಲಿ, ಆ ದಿನದ ರಾತ್ರಿಯಲ್ಲಿ ರಾತ್ರಿ ಕರ್ತನು ಪೌಲನ ಬಳಿಯಲ್ಲಿ ನಿಂತುಕೊಂಡು ಧೈರ್ಯದಿಂದಿರು, ನೀನು ಯೆರೂಸಲೇಮಿನಲ್ಲಿ ನನ್ನ ಸಂಗತಿಗಳನ್ನೆಲ್ಲ ಸಾಕ್ಷಿಯಾಗಿ ಹೇಳಿದಂತೆಯೇ ರೋಮಾಪುರದಲ್ಲಿಯೂ ಸಾಕ್ಷಿ ಹೇಳಬೇಕಾಗುವುದು ಅಂದನು. ನೋಡಪ್ಪ, ಮೊನ್ನೆ ನೀನು ಮಾಡಿದೆಯಲ್ಲ, ಅದೇ ರೀತಿ ಇನ್ನೊಂದು ಕಡೆ ಹೋಗಿ ಮಾಡು. ನನ್ನ ಪ್ರಿಯ ದೇವಜನವೇ, ಇವತ್ತು ಸದ್ವಿನಿಯೋಗ ಮಾಡಿಕೊಳ್ಳುವುದು, ನಾವು ಸುಮ್ಮನಿರಬೇಕಾದಾಗ ಸುಮ್ಮನಿರಬೇಕು, ಮಾತನಾಡಬೇಕಾದಾಗ ಮಾತನಾಡಬೇಕು. ಉಳಿದ ದಿನಗಳು ನಮಗೆ ಮನೆಗಳಿಗೆ ಹೋಗಲಿಕ್ಕೆ, ಮನೆ ಮನೆಗಳಿಗೆ ಹೋಗಲಿಕ್ಕೆ ಅವಕಾಶ ಇಲ್ಲ. ಇದೊಂದು ಅವಕಾಶ ಅಲ್ವಾ?
ಮೊಸರಲ್ಲಿ ಕಲ್ಲುಡುಕುವಂಥ ಕೆಲಸನ ಮಾಡೋದಲ್ಲ, ಬದಲಾಗಿ ಸದ್ವಿನಿಯೋಗ ಮಾಡಿಕೊಂಡು ಸರಿಯಾದ ಕ್ರಿಸ್ಮಸ್ ಅಂದರೆ ಏನು ಎನ್ನುವಂಥದ್ದನ್ನು ನಾವು ಮಾತಾಡಿಕೊಳ್ಳೋದು ಒಳ್ಳೆಯದಲ್ವಾ? ಅದನ್ನು ನಾವು ಸರಿಪಡಿಸ್ಕೊಂಡ್ರೆ ಸಾಕಲ್ವಾ? ನಾವು ಇವತ್ತೇ ಮಾಡ್ತೀವೋ, ಸಮ್ಮರಲ್ಲಿ ಮಾಡ್ತೀವೋ, ಚಳಿಗಾಲದಲ್ಲಿ ಮಾಡ್ತೀವೋ, ಆದರೆ ಯೇಸು ಸ್ವಾಮಿ ಜನಿಸಿದ್ದು ಸತ್ಯ ಅಲ್ವಾ? ಕೊಡಲ್ಪಟ್ಟಿರುವಂಥ ಅವಕಾಶಗಳನ್ನು ಸದ್ವಿನಿಯೋಗ ಮಾಡಿಕೊಳ್ಳೋದು ಒಳ್ಳೆಯದಲ್ವಾ? ಅದು ಮುಖ್ಯ. ಆಮೇಲೆ ಎಫೆಸ ಪತ್ರಿಕೆ ಆರನೇ ಅಧ್ಯಾಯ ಹತ್ತೊಂಬತ್ತರಲ್ಲಿ, ನನಗೋಸ್ಕರ ಸಹ ಪ್ರಾರ್ಥನೆ ಮಾಡಿರಿ, ನನ್ನ ಬಾಯಿ ತೆರೆಯುವಾಗ ಪೂರ್ವಕಾಲದಲ್ಲಿ ಗುಪ್ತವಾಗಿದ್ದ ಸುವಾರ್ಥ ಸತ್ಯಾರ್ಥವನ್ನು ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದ ಮಾತನ್ನು ದೇವರು ನನಗೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿರಿ. ಸುವಾರ್ಥ ಸತ್ಯಾರ್ಥವನ್ನು ಭಯವಿಲ್ಲದೆ ತಿಳಿಸುವುದಕ್ಕೆ. ನೋಡಿ, ಕ್ರಿಸ್ಮಸ್ ಎಂದರೆ ಸುವಾರ್ತೆ. ಏನಪ್ಪ ಶುಭವಾರ್ತೆ? ಕ್ರಿಸ್ತನು ನಮಗಾಗಿ ಜನಿಸಿದ್ದಾನೆ, ಇಷ್ಟೇ. ಯಾರಿಗಾಗಿ? ಪಾಪಿಗಳನ್ನು ರಕ್ಷಿಸುವುದಕ್ಕೋಸ್ಕರವಾಗಿ. ಈ ವಿಷಯಗಳನ್ನು ನಾವು ಯಾ ಲೋಕದ ಕೆಲವರು ಮಾಡುವಂತೆ ಎಲ್ಲರನ್ನೂ ಇವರು ತಪ್ಪು, ಇದು ಯಾವುದೋ ದೇವರ ಆರಾಧನೆ, ಇದು ಯಾವುದೋ ದಿನ ಮಾಡ್ತಾ ಇದ್ದಾರೆ, ಇವರಿಗೇನೂ ಗೊತ್ತಿಲ್ಲ, ಇವರಿಗೆ ಸರಿಯಾಗಿ ಬೈಬಲ್ ಗೊತ್ತಿಲ್ಲ, ಇದನ್ನೇ ಹೇಳ್ತಾ ಇರ್ತಾರೆ ಹೊರತು ದೇವರ ವಾಕ್ಯ ಹೇಳ್ತದೆ ಸುವಾರ್ಥ ಸತ್ಯಾರ್ಥವನ್ನು ಭಯವಿಲ್ಲದೆ ಎಲ್ಲ ಕಾಲಗಳಲ್ಲಿ, ಪ್ರತ್ಯೇಕವಾಗಿ ಸರ್ಕಾರಗಳು ಅವಕಾಶ ಕೊಡಲ್ಪಟ್ಟಿರುವಂಥ ದಿನಗಳಲ್ಲಿ ಸದ್ವಿನಿಯೋಗ ಮಾಡಿಕೊಳ್ಳೋದ್ರಲ್ಲಿ ತಪ್ಪೇನಿದೆ? ನನ್ನ ಪ್ರಶ್ನೆ ಅಷ್ಟೇನೆ. ಈ ವಾಕ್ಯವನ್ನು ಕೇಳುತ್ತೀರಿ ನನ್ನ ಪ್ರಿಯ ದೇವಜನವೇ. ಮತ್ತೆ ಪೌಲನ ಕುರಿತು ಅಪೊಸ್ತಲರ ಕೃತ್ಯಗಳು ಇಪ್ಪತ್ತೇಳು ಇಪ್ಪತ್ತ್ಮೂರರಲ್ಲಿ, ನಾನು ಯಾರವನಾಗಿದ್ದೇನೋ, ಯಾರನ್ನು ಸೇವಿಸುತ್ತೇನೋ ಆ ದೇವರಿಂದ ಬಂದ ಒಬ್ಬ ದೂತನು ಕಳೆದ ರಾತ್ರಿಯಲ್ಲಿ ನನ್ನ ಹತ್ತಿರ ನಿಂತು, ಪೌಲನೇ ಭಯಪಡಬೇಡ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು. ಇಲ್ಲಿ ಹೇಳ್ತದೆ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು ಅಷ್ಟೇ. ನೀನು ಹೋಗ್ಬೇಕಪ್ಪ, ಸಾಕ್ಷಿಯಾಗಿರಬೇಕು. ನನ್ನ ಪ್ರಿಯ ದೇವಜನವೇ, ಇವತ್ತು ನೀವು ನಾನು ಸುಮ್ಮನಿರೋದಲ್ಲ, ಯಾರಿಗಾದರೂ ಸುವಾರ್ತೆ ಸಾರಬೇಕು. ವರ್ಷ ಪೂರ್ತಿ ಸಾರಬೇಕಿಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಈ ಡಿಸೆಂಬರಲ್ಲಿ ನಮಗೆ ಕೊಡಲ್ಪಟ್ಟಂಥ ಅವಕಾಶಗಳನ್ನು ಸದ್ವಿನಿಯೋಗ ಮಾಡಿಕೊಳ್ಳೋಣ. ಮತ್ತು ದೇವರು ನಿಮಗೆ ಹೇಳ್ತಾನೆ, ಯಾವ ವಿಷಯದಲ್ಲಿಯೂ ಹೆದರಬೇಡ್ರಿ, ನಾನೇ ನಿಮ್ಮೊಂದಿಗಿದ್ದೇನೆ. ನೀವು ಯಾವುದರ ಕುರಿತಾಗಿ ಮಾತಾಡ್ತಲೇ ಇರಬೇಕು? ಶಾಪಿಂಗ್ ಬಗ್ಗೆನಾ, ಬೇರೆ ವಸ್ತುಗಳ ಬಗ್ಗೆನಾ, ನಿಮ್ಮ ಪ್ರೋಗ್ರಾಮ್ಗಳ ಬಗ್ಗೆನಾ? ಅಲ್ಲ, ಬದಲಾಗಿ ಕ್ರಿಸ್ತನ ಜನನದ ಪ್ರಾಮುಖ್ಯತೆ.
ರಕ್ಷಣೆಯ ಪ್ರಾಮುಖ್ಯತೆ ಅಷ್ಟೇ ನಾವು ಮಾತಾಡಬೇಕಾಗಿರೋದು. ಆದ್ದರಿಂದ ಇವತ್ತು ನಾನು ಪ್ರಾರ್ಥನೆ ಮಾಡ್ತೇನೆ, ಕರ್ತನು ನಿಮ್ಮೊಂದಿಗಿರಲಿ, ನಿಮ್ಮ ಭಯವನ್ನೆಲ್ಲ ತೆಗೆಯಲಿ, ನಿಮ್ಮನ್ನು ಪೌಲನ ಹಾಗೆ ಪೇತ್ರನ ಹಾಗೆ ಉಪಯೋಗಿಸಲಿ ಎಂದು ಪ್ರಾರ್ಥನೆ ಮಾಡುತ್ತೇನೆ. ಕಣಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಮ ತಂದೆಯಾದ ದೇವರೇ, ಮತ್ತೊಂದು ದಿನದಲ್ಲಿ ನಿನ್ನ ಪಾದ ಸನ್ನಿಧಿಗೆ ಬಂದಿರುವಂಥ ನಮ್ಮನ್ನು ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ಇದ್ದೇವೆ. ಹೌದು ಸ್ವಾಮಿ, ಒಂದು ಪ್ರಾರ್ಥನೆಯಲ್ಲಿದ್ದು ದೇವರೇ, ಜನರು ಕೆಲವರು ಈ ರೀತಿ ಆ ರೀತಿ ಮಾತಾಡ್ತಾರಲ್ಲಪ್ಪ ಎನ್ನುವಾಗ ಈ ಸಂದೇಶವನ್ನು ನೀವು ನನಗೆ ತಿಳಿಸೋಕ್ಕಾಗಿ ಸ್ತೋತ್ರ. ಪೌಲನಿಗೂ ಪೇತ್ರನಿಗೂ ನೀವಂತೂ ಸುಮ್ಮನೆ ಇರಬೇಡ್ರಿ, ಮಾತಾಡ್ತಲೇ ಇರ್ರಿ ಯಾವಾಗಲೂ. ಹೌದು, ಸೀಸನ್ನಲ್ಲಿ ಅನ್ಸೀಸನ್ನಲ್ಲಿ, ಹೌದಪ್ಪ, ಎಲ್ಲ ಸಂದರ್ಭಗಳಲ್ಲಿ ಸುವಾರ್ಥ ಸತ್ಯಾರ್ಥವನ್ನು ಪ್ರಚುರಪಡಿಸುವುದಕ್ಕೆ ನೀನು ಕೃಪೆಯನ್ನು ತೋರಿಸಿರಿ. ಅದರಲ್ಲಿ ಹೆಚ್ಚಾಗಿ ಯಾರು ಈ ಕಾಲಗಳಲ್ಲಿ ಮಾಡುತ್ತಾರೋ, ಪದ್ಧತಿಯಾಗಿ ಹಬ್ಬವಾಗಿ ಕೇವಲ ಹೆಸರಿಗಾಗಿ ಮಾಡದೆ ಯಥಾರ್ಥವಾಗಿ ಭಕ್ತಿಯಿಂದ ನಿನ್ನ ನಾಮ ಮಹತ್ವವನ್ನು ಪ್ರಚುರಪಡಿಸುವವರಾಗುವಂತೆ ನೀವು ಕಾರ್ಯ ಮಾಡಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಅಪ್ಪ ಯೇಸುವೆ, ಇದು ಯಾರನ್ನು ದೂಷಿಸುವುದಕ್ಕಾಗಿ ಅಲ್ಲ, ನೀವು ನಮ್ಮನ್ನು ಬಲಪಡಿಸಿ, ಹೆದರಬೇಡಿರಿ, ನಾನೇ ನಿನ್ನೊಂದಿಗಿದ್ದೇನೆ, ನೀವು ಹೋಗಿ ಸಾರಿರಿ ಎಂದು ಹೇಳಿದ ಆ ಮಾತಿಗಾಗಿ ಸ್ತೋತ್ರ. ಮತ್ತು ಅನೇಕರು ಆರೋಗ್ಯದ ವಿಷಯದಲ್ಲಿ ಭಯಪಡುತ್ತಾರೆ, ಸಾಲಗಳ ವಿಷಯದಲ್ಲಿ ಭಯಪಡುತ್ತಾರೆ, ವರ್ಷ ಮುಗಿದು ಹೋಗ್ತಾ ಇದೆ, ಸಮಯ ಮೀರಿ ಹೋಗ್ತಾ ಇದೆ, ಆದರೆ ನನ್ನ ಜೀವಿತದಲ್ಲಿ ಯಾವುದೂ ಕಾಣಿಸ್ತಾ ಇಲ್ಲ, ಯಾವುದೂ ಒಳ್ಳೆಯದಾಗ್ತಾ ಇಲ್ಲ ಅಂದುಕೊಳ್ಳುತ್ತಿರುವಂಥ ಈ ದೇವಜನರನ್ನು ನೀವು ಕನಿಕರಿಸಿ ಪರಲೋಕದ ಕೃಪೆಗಳಿಂದ ತುಂಬಿಸಬೇಕೆಂಬುದಾಗಿ. ಕರ್ತನೇ, ನೀನೇ ಇವರ ಅವಶ್ಯಕತೆಗಳನ್ನು ಪೂರೈಸು. ಜಯವೀರರಾಗಿ, ಆತ್ಮೀಕರಾಗಿ, ಪರಿಶುದ್ಧ ಆತ್ಮನನ್ನು ಹೊಂದಿದವರಾಗಿ ನಿನ್ನ ನಾಮ ಮಹತ್ವವನ್ನು ಪ್ರಚುರಪಡಿಸುವಂತೆ ಕೃಪೆಯನ್ನು ತೋರಿಸಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದಾತನು, ಸದುತ್ತರವನ್ನು ದಯಪಾಲಿಸಿ ಕೊಡುವಾತನು, ಉಪಕಾರ ಮಾಡುವಾತನು, ದಿನವೆಲ್ಲ ನಮ್ಮ ಸಂಗಡ ಇದ್ದು ನಡೆಸುವಾತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.